ಇಂದು Yalahanka ವಿಧಾನಸಭಾ ಕ್ಷೇತ್ರದ ಅಡಕಮಾರನಹಳ್ಳಿಯಲ್ಲಿ 25 ವರ್ಷದ ರಜತ ಮಹೋತ್ಸವ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು, ದೀನದಲಿತರ ಬಂಧು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಸಚಿವರಾದಂಥ ಕುಮಾರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ, ವೈದ್ಯಕೀಯ ಉಚಿತ ಆರೋಗ್ಯ ತಪಾಸಣೆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಆಯೋಜಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನನ್ನ ಮಾರ್ಗದರ್ಶಕರು ಮತ್ತು ನನ್ನ ಹಿರಿಯ ಅಣ್ಣನವರಾದ ಸನ್ಮಾನ್ಯ ಶ್ರೀ ಇ ಕೃಷ್ಣಣ್ಣನವರೇ, ಮತ್ತು ನಮ್ಮ ಮಾಜಿ ಸಚಿವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಹಿರಿಯ ಅಣ್ಣನವರಾದಂಥ HK Kumaraswamy, ಮಾಜಿ ಸಚಿವರಾದಂಥ ನಾಡಗೌಡ್ರೆ, ಮತ್ತೋರ್ವ ಮಾಜಿ ವಿಧಾನಸಭಾ ಸದಸ್ಯರಾದಂಥ ಆತ್ಮೀಯರಾದಂಥ ಕೃಷ್ಣಾರೆಡ್ಡಿರವರೇ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ರಮೇಶ್ ಗೌಡ್ರೆ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಆತ್ಮೀಯರಾದಂಥ ಚೆಲುವರಾಜುರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಇವತ್ತು ಕುಮಾರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದೇ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬೆಳಿಗ್ಗೆ ನಾನು 6 ಗಂಟೆಗೆ ಒಂದು ಮೆಸೇಜ್ ಕಳಿಸಿದ್ದೆ ಕುಮಾರಣ್ಣನವರಿಗೆ, ಅಣ್ಣ ಹುಟ್ಟುಹಬ್ಬದ ಶುಭಾಶಯಗಳು, ತಮಗೆ ಆಯುಸ್ಸು ಅಂತಸ್ತು ವಿಶೇಷವಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಮತ್ತು ಪ್ರಧಾನಮಂತ್ರಿಯಾಗಿ ಆಳ್ಬೇಕು ಅಂತ ಆಶಿಸ್ತೇನೆ ಅಂತಕ್ಕಂಥ ಮಾತನ್ನ ನಾನು ನನ್ನ ಮೆಸೇಜ್ನಲ್ಲಿ ಕಳಿಸಿದ್ದೆ. 10 ನಿಮಿಷಕ್ಕೆ ಅವರು ವಾಪಸ್ ಫೋನ್ ಮಾಡಿ ನನಗೆ ಮಾತಾಡಿದ್ರು. ಅಂತಹ ಸರಳ ಮುಖ್ಯಮಂತ್ರಿಯನ್ನ ನೋಡ್ತಕ್ಕಂಥದ್ದು ದೇಶದಲ್ಲಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು HD ಕುಮಾರಣ್ಣನವರು ಮಾತ್ರ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು ಕುಮಾರಣ್ಣನವರು. ಒಂದು ಬಾರಿ 20 ತಿಂಗಳು, ಒಂದು ಬಾರಿ 14 ತಿಂಗಳು. 20 ತಿಂಗಳ ಅವಧಿಯಲ್ಲಿ ವಿಶೇಷವಾಗಿ ಈ ದೇಶ ಕಂಡಂತ, ಈ ರಾಜ್ಯ ಕಂಡಂತ ಅಪರೂಪದ ಮುಖ್ಯಮಂತ್ರಿ ಅನಿಸ್ಕೊಂಡು ಮೊದಲ ಬಾರಿಗೆ ಈ ದೇಶದಲ್ಲಿ ಯಾರಾದರೂ ಒಬ್ರು ಗ್ರಾಮ ವಾಸ್ತವ್ಯವನ್ನ ಮಾಡಿ ಆ ಬಡವನ ಕಷ್ಟವನ್ನ, ದೀನ ದಲಿತರ ಕಷ್ಟವನ್ನ ದಲಿತರ ಮನೆಯಲ್ಲಿ ವಾಸ್ತವ್ಯವನ್ನ ಮಾಡಿ ಮುಂಜಾನೆ ಎದ್ದು ಬರಬೇಕಾದ್ರೆ ಆ ಮಕ್ಕಳು ಶಾಲೆಗೆ ನಡ್ಕೊಂಡು ಹೋಗೋದನ್ನ ನೋಡಿ ಸೈಕಲ್ ವಿತರಣೆಯನ್ನ ಮಾಡಿದಂತ ಏಕೈಕ ಮುಖ್ಯಮಂತ್ರಿ ಕುಮಾರಣ್ಣನವರು.
ನಂತರ ಸಾರಾಯಿ ನಿಷೇಧ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಎಲ್ಲ ವೇತನಗಳನ್ನ, ವಿಶೇಷವಾಗಿ ಅಂಗವಿಕಲರ ವೇತನಗಳನ್ನ ಹೆಚ್ಚಿಗೆ ಮಾಡಿದ್ದು ಕುಮಾರಣ್ಣನವರು. ಅದು 20 ತಿಂಗಳ ಅವಧಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ವಿಶೇಷ ಕೊಡುಗೆ, ಈ ರಾಜ್ಯಕ್ಕೆ ಅಭಿವೃದ್ಧಿ ಮಾಡಿದಂಥ ವಿಶೇಷ ಕೊಡುಗೆ ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಮರೆಯೋದಕ್ಕಾಗಲ್ಲ ಬಂಧುಗಳೇ. ಎರಡನೇದಾಗಿ ಕೇವಲ 14 ತಿಂಗಳು ಅವರು ಮುಖ್ಯಮಂತ್ರಿಗಳಾಗಿದ್ರು. ಅದರಲ್ಲಿ ಈ ದೇಶ ಕಂಡಂತ ಯಾರೂ ಕೂಡ ಈ ದೇಶದಲ್ಲಿ ಮುಖ್ಯಮಂತ್ರಿ ಮಾಡಿದಂತ ಕೆಲಸ, ರೈತರ ಸಾಲ ಮನ್ನಾ ಮಾಡಿದಂತ ಏಕೈಕ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿ ಇದ್ದಾರೆ ಅಂತಂದ್ರೆ ಅದು ಕುಮಾರಣ್ಣನವರು ಮಾತ್ರ. 25,000 ರೂಗಳನ್ನ ರೈತರ ಸಾಲ ಮನ್ನಾ ಮಾಡಿದ ಕೀರ್ತಿ ಕುಮಾರಣ್ಣನವರಿಗೆ ಸಲ್ಲುತ್ತೆ. ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ, ಕೇಂದ್ರದ ಮಂತ್ರಿಗಳಾಗಿ ಇವತ್ತು ಉಕ್ಕು ಮತ್ತು ಕಾರ್ಖಾನೆ ಮಂತ್ರಿಗಳಾಗಿ ಇನ್ನೊಂದು ಮಂತ್ರಿ ಪದವಿಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಓದ್ತಾ ಇದ್ದೇವೆ. ಅದು ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಗಳು ಅವರ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ ಇವತ್ತು ನಾವು ನೋಡ್ಬೇಕಾಗುತ್ತೆ. ಅವ್ರು ಕೊಟ್ಟಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೂಡ ನಾವು ಇವತ್ತು ನೋಡ್ಬೇಕಾಗುತ್ತೆ. ಹಾಗಾಗಿ ಕುಮಾರಣ್ಣನವರು ನಮ್ಮೆಲ್ಲರ ಪ್ರೀತಿಯ ವಿಶ್ವಾಸಕ್ಕೆ ಪಾತ್ರರಾದಂಥವರು, ಈ ರಾಜ್ಯಕ್ಕೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿ ಬರಲಿ ಅಂತಕ್ಕಂಥ ವಿಶೇಷವಾಗಿ ನಾನು ಹೇಳ್ತಾ, ಮತ್ತು ಏನು ಇವತ್ತು ಈ ಕೃಷ್ಣಣ್ಣನವರು ಏನು ಈ ರಜತ ಮಹೋತ್ಸವಕ್ಕೆ ಮತ್ತು ಅವರ ಹುಟ್ಟುಹಬ್ಬಕ್ಕೆ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ನಿಜವಾಗ್ಲೂ ಅದ್ದೂರಿಯಾಗಿ ಮಾಡಿದಿರಿ. ಬಂದಿರತಕ್ಕಂಥ ಎಲ್ಲ ತಂದೆ ತಾಯಂದಿರು ಈ ಸದುಪಯೋಗವನ್ನು ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.